ತುಂಬಾ ದಿನದಿಂದ ಕಾಯ್ತಾ ಇದ್ವಿ, ಇವತ್ತು ಒಂಟಿಯಾಗಿ ಸಿಕ್ಕಿದ್ಯಾ.
ನೀನಾದೇನಾ?
ರಾಮಾಯಣ, ವಾಲ್ಮೀಕಿ ರಾಮಾಯಣ. ರಾಮಾಯಣದ ಆವೃತ್ತಿಯು ವಾಲ್ಮೀಕಿಯವರ ಮೂಲ ಗ್ರಂಥದ ಮೇಲೆ ಆಧಾರಿತವಾಗಿದೆ. ಲಕ್ಷ್ಮಣ ರೇಖೆ, ಭಗವಾನ್ ರಾಮನಿಗೆ ಫಲಗಳನ್ನು ಅರ್ಪಿಸುವ ಮುನ್ನ ಸ್ವಾದಿಯ ಶಬರಿಯು ಅವುಗಳ ರುಚಿ ನೋಡಿದ್ದು ಹಾಗೂ ಭಗವಾನ್ ರಾಮನು ಶಿವನನ್ನು ಪೂಜಿಸಿದ್ದು, ಈ ಜನಜನಿತ ವಿವರಗಳು ವಾಲ್ಮೀಕಿಯವರ ರಾಮಾಯಣದಲ್ಲಿ ಇಲ್ಲವಾದ್ದರಿಂದ ಅವುಗಳನ್ನು ಇಲ್ಲಿ ಅಳವಡಿಸಲಾಗಿಲ್ಲ. ಭಗವಾನ್ ರಾಮಚಂದ್ರನು ಒಬ್ಬ ಪೌರಾಣಿಕ ವ್ಯಕ್ತಿಯಾಗಲಿ, ಒಬ್ಬ ಸಾಧಾರಣ ಪುರುಷನಾಗಲಿ ಅಥವಾ ಕೇವಲ ಒಬ್ಬ ಶ್ರೇಷ್ಠ ಮನುಷ್ಯನಾಗಲಿ ಅಲ್ಲ. ಅವನು ದೇವೋತ್ತಮ ಪರಮಪುರುಷನಾಗಿದ್ದು, ಅಸಂಖ್ಯಾತ ಆಧ್ಯಾತ್ಮಿಕ ಮತ್ತು ಭೌತಿಕ ವಿಶ್ವಗಳ ಮೂಲಕ ಸಂರಕ್ಷಕ ಹಾಗೂ ನಿಯಂತ್ರಕನೂ ಹೌದು. ಪರಮಾತ್ಮನಾಗಿ ಅವನು ಪ್ರತಿಯೊಂದು ಅಣುವಿನಲ್ಲೂ ಹಾಗೂ ಪ್ರತಿಯೊಂದು ಜೀವಿಯ ಹೃದಯದಲ್ಲೂ ನೆಲೆಸಿರುವವನು. ಭೂತ, ವರ್ತಮಾನ ಹಾಗೂ ಭವಿಷ್ಯದ ಎಲ್ಲವನ್ನೂ ಅವನು ಅರಿತವನು. ಭಗವಾನ್ ರಾಮನು ಷಡೈಶ್ವರ್ಯಗಳಾದ ಶಕ್ತಿ, ಕೀರ್ತಿ, ಸಂಪತ್ತು, ಜ್ಞಾನ, ಸೌಂದರ್ಯ ಹಾಗೂ ವೈರಾಗ್ಯಗಳನ್ನು ಸಂಪೂರ್ಣವಾಗಿ ಹೊಂದಿರುವವನು. ಅವನು ಸಕಲ ಸದ್ಗುಣಗಳ ಆಗರ ಹಾಗೂ ಯೋಗಿಗಳ, ತ್ಯಾಗಿಗಳ ಮತ್ತು ವಿಶೇಷವಾಗಿ ಅವನ ಅಚಿಂತ್ಯ ಲೀಲೆಗಳನ್ನು ವರ್ಣಿಸುವುದರಲ್ಲಿ ಸದಾ ಆನಂದವನ್ನನುಭವಿಸುವ ಭಕ್ತರ ಜೀವನದ ಪರಮ ಗುರಿಯಾಗಿರುವವನು. ದೇವೋತ್ತಮ ಪರಮ ಪುರುಷನಾದ ಶ್ರೀ ಕೃಷ್ಣನ ಒಂದು ವಿಸ್ತರಣೆಯಾಗಿರುವ ಭಗವಾನ್ ರಾಮಚಂದ್ರನು ಆಧ್ಯಾತ್ಮಿಕ ಲೋಕದಲ್ಲಿರುವ ತನ್ನ ಸ್ವಧಾಮದಲ್ಲಿ ತನ್ನ ಪತ್ನಿಯಾದ ಸೀತೆ, ಸಹೋದರರಾದ ಲಕ್ಷ್ಮಣ, ಭರತ, ಶತ್ರುಘ್ನ ಹಾಗೂ ಹೆಸರಾಂತ ಸೇವಕನಾದ ಹನುಮಂತ ಇವರ ಮುಖಂಡತ್ವದಲ್ಲಿರುವ ತನ್ನ ವಿಸ್ತರಣೆಗಳೊಡನೆ ಹಾಗೂ ಸಂಗಡಿಗರೊಡನೆ ಶಾಶ್ವತವಾಗಿ ನೆಲೆಸಿರುವವನು. ಬಳಲುತ್ತಿರುವ ಬದ್ಧಾತ್ಮರೆಡೆಗಿನ ಅಸಾಮಾನ್ಯ ಕರುಣೆಯಿಂದಾಗಿ ಭಗವಂತನು ಈ ಭೌತಿಕ ಜಗತ್ತಿನಲ್ಲಿ ಕಾಲಕಾಲಕ್ಕೆ ಅವತರಿಸುತ್ತಾನೆ. ಅವತಾರ ಎಂದರೆ ಯಾರು ಇಳಿದು ಬರುತ್ತಾರೋ ಅವರು. ಭಗವಂತನು ಇದನ್ನು ಭಗವದ್ಗೀತೆಯಲ್ಲಿ ವಿವರಿಸುತ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಹೇ ಭರತವಂಶಜನೇ, ಯಾವಾಗ ಮತ್ತು ಎಲ್ಲೆಲ್ಲಿ ಧರ್ಮದ ಅವನತಿಯಾಗುತ್ತದೆಯೋ ಹಾಗೂ ಅಧರ್ಮವು ಪ್ರಬಲವಾಗಿ ತಲೆಯೆತ್ತುತ್ತದೆಯೋ ಆಗ ನಾನು ಸ್ವಯಂ ಅವತರಿಸುತ್ತೇನೆ, ಸಜ್ಜನರನ್ನು ಉದ್ಧರಿಸಲು.
ದುರ್ಜನರ ವಿನಾಶ ಮಾಡಲು ಹಾಗೂ ಧರ್ಮದ ತತ್ವಗಳನ್ನು ಪುನಃ ಸ್ಥಾಪಿಸಲು ನಾನು ಪ್ರತಿ ಯುಗದಲ್ಲಿ ಸ್ವಯಂ ಅವತರಿಸುತ್ತೇನೆ. ದೇವೋತ್ತಮ ಪರಮಪುರುಷನು ತನ್ನದೇ ಆದ ಸುಮಧುರ ಸ್ವ ಇಚ್ಛೆಯಿಂದ ಈ ಜಗತ್ತಿಗೆ ಬರುತ್ತಾನೆ. ಬದ್ಧ ಜೀವಿಗಳಂತೆ ಪೂರ್ವಕರ್ಮಗಳನುಸಾರವಾಗಿ ದೇಹವನ್ನು ಸ್ವೀಕರಿಸುವ ಒತ್ತಡ ಅವನ ಮೇಲಿಲ್ಲ. ಕರ್ಮದ ನಿಯಮಗಳಿಗೆ ಅತೀತನಾಗಿದ್ದು ಎಂದೂ ಅವುಗಳ ಅಧೀನಕ್ಕೆ ತುಸುವಾಗಿಯೂ ಒಳಗಾಗದ ಭಗವಂತನು ತನ್ನ ನಿತ್ಯವಾದ ಸಚ್ಚಿದಾನಂದ ಸ್ವರೂಪದಲ್ಲಿ ಆಚರಿಸುತ್ತಾನೆ. ನಾನು ಅಜನಾಗಿದ್ದರೂ ನನ್ನ ದಿವ್ಯ ಶರೀರವು ಎಂದಿಗೂ ಕ್ಷೀಣಿಸದಿದ್ದರೂ ಹಾಗೂ ನಾನು ಸಕಲ ಜೀವಿಗಳ ಪ್ರಭುವಾಗಿದ್ದರೂ ನಾನು ಪ್ರತಿ ಯುಗದಲ್ಲಿ ನನ್ನ ಮೂಲ ದಿವ್ಯ ಸ್ವರೂಪದಲ್ಲಿ ಅವತರಿಸುತ್ತೇನೆ. ಈ ಲೋಕದಲ್ಲಿ ಅವತರಿಸಿದಾಗ ಪರಮಪ್ರಭುವು ಅಸಾಮಾನ್ಯ ಕಾರ್ಯಗಳನ್ನು ಕೈಗೊಂಡು ತನ್ನ ಮಹೋನ್ನತ ಸ್ವಭಾವವನ್ನು ಪ್ರದರ್ಶಿಸುತ್ತಾನೆ. ತನ್ನ ಮೂಲ ರೂಪದಲ್ಲಿ ಅಂದರೆ ಕೃಷ್ಣನಾಗಿ ಅವತರಿಸಿದಾಗ ಅವನು ಮೇಲ್ನೋಟಕ್ಕೆ ಅಜೇಯನಾಗಿದ್ದು ಅನೇಕ ರಾಕ್ಷಸರನ್ನು ಸಂಹರಿಸಿದನು. ಮೇಲ್ನೋಟಕ್ಕೆ ಪುಟ್ಟ ಬಾಲಕನಾಗಿ ಕಾಣುತ್ತಿದ್ದು ಗೋವರ್ಧನಗಿರಿಯನ್ನು ತನ್ನ ಕಿರುಬೆರಳಿನ ತುದಿಯಲ್ಲಿ 7 ದಿನಗಳವರೆಗೆ ಎತ್ತಿ ಹಿಡಿದನು. ಅಸ್ತಂಗತನಾಗಿದ್ದ ಸೂರ್ಯನನ್ನು ಪುನಃ ಉದಯಿಸಿದನು ಮತ್ತು ತನ್ನ ಮಿತ್ರನಾದ ಅರ್ಜುನನನ್ನು ಈ ಪ್ರಪಂಚದ ಪರಿಧಿಯ ಆಚೆಯ ಪರ್ಯಟನೆಗೆ ಕರೆದೊಯ್ದನು. ವಾಮನ ದೇವನಾಗಿ ಒಬ್ಬ ಕುಬ್ಜನ ರೂಪವನ್ನು ತಾಳಿದ ಅವನು ಕೇವಲ ಎರಡು ಹೆಜ್ಜೆಗಳಲ್ಲೇ ಇಡೀ ಜಗತ್ತನ್ನು ಕ್ರಮಿಸಿದನು.